ಸಾಮಾನ್ಯ ವರ್ಗದಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಶೇಕಡ ಹತ್ತರಷ್ಟು ಮೀಸಲಾತಿ ಬಹುತೇಕ ಸ್ಪಷ್ಟವಾಗಿದೆ. ಈ ಮಸೂದೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರವಾಗಿದೆ. ಮಸೂದೆಗೆ ರಾಷ್ಟ್ರಪತಿ ಅಂಕಿತ ಬಾಕಿ ಉಳಿದಿದೆ. ಮೀಸಲಾತಿ ಅಡಿಯಲ್ಲಿ ಬರುವ ಉನ್ನತ ಜಾತಿಗಳಲ್ಲಿ ಬಹಳಷ್ಟು ಜನರಿದ್ದಾರೆ. ಆದರೆ ಇದಕ್ಕಾಗಿ ನೀವು ಮೀಸಲಾತಿಗೆ ಅಗತ್ಯವಿರುವ ಷರತ್ತುಗಳನ್ನು ಪೂರೈಸಬೇಕು. ಇದಕ್ಕಾಗಿ ನೀವು ಎಂಟು ದಾಖಲಾತಿಗಳನ್ನು ಹೊಂದಿರಬೇಕು. ಇಲ್ಲದಿದ್ದರೆ ನೀವು ಮೀಸಲಾತಿಯ ಲಾಭ ಪಡೆಯುವುದು ಕಷ್ಟವಾಗಬಹುದು. ಇಲ್ಲಿ ನಾವು ನಿಮಗೆ ಮೀಸಲಾತಿಯ ಲಾಭ ಪಡೆಯಲು ಅಗತ್ಯವಾದ ಎಂಟು ದಾಖಲೆಗಳನ್ನು ಹೇಳುತ್ತೇವೆ. ಬಿಪಿಎಲ್ ಕಾರ್ಡ್. ಬಿಪಿಎಲ್ ಅಂದ್ರೆ ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಿರುವ ಜನರಾಗಿದ್ದಾರೆ. ಈ ಕಾರ್ಡ್ಗಳು ಕೆಲವು ಬಡತನ ರೇಖೆಗಿಂತ ಆರ್ಥಿಕವಾಗಿ ಕೆಳಗಿರುವವರಿಗೆ ಮಾಡಲ್ಪಟ್ಟಿವೆ. ಅಧಿಕೃತ ಸರ್ಕಾರಿ ರೇಷನ್ ಮಾರುಕಟ್ಟೆ ಅಥವಾ ಗ್ರಾಮ ಪಂಚಾಯತ್ ಪರವಾಗಿ ಬಿಪಿಎಲ್ ಕಾರ್ಡ್ ಅನ್ನು ತಯಾರಿಸಲಾಗುತ್ತೆ. ಆಧಾರ್ ಕಾರ್ಡ್. ನಿಮ್ಮಲ್ಲಿ ಹಲವರು ಈಗಾಗಲೇ ಆಧಾರ್ ಕಾರ್ಡ್ ಹೊಂದಿರಬೇಕು. ಆದ್ರೆ ಈ ಕಾರ್ಡ್ಗಳನ್ನು ಹೊಂದಿಲ್ಲದವರು ತಕ್ಷಣ ಆಧಾರ್ ಕಾರ್ಡ್ ಮಾಡಿಸಿ. ಹೆಸರು, ವಿಳಾಸ, ಹುಟ್ಟಿದ ದಿನಾಂಕ ಮತ್ತು ತಂದೆ ಹೆಸರು ಆಧಾರ್ ಕಾರ್ಡ್ನಲ್ಲಿ ಸೇರಿಸಲಾಗುವುದು. ಯಾವುದೇ ರೀತಿಯ ತಪ್ಪು ಇದ್ರೆ ಹತ್ತಿರದ ಆಧಾರ್ ಕೇಂದ್ರಕ್ಕೆ ಹೋಗಿ ಅದನ್ನು ಸರಿಪಡಿಸಿ. PAN card. ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಉದ್ಯೋಗಗಳಿಗೆ, ಎಲ್ಲಾ ವ್ಯವಹಾರಕ್ಕೂ ಪಾನ್ ಕಾರ್ಡ್ ಅತ್ಯಗತ್ಯ. ನೀವು ಇನ್ನು ಪಾನ್ ಕಾರ್ಡ್ ಮಾಡಿಸಿಲ್ಲದೆ ಇದ್ರೆ ಕೂಡಲೇ ಅದನ್ನು ಮಾಡಿಸಿ. ಉದ್ಯೋಗ ಮತ್ತು ಶಿಕ್ಷಣಕ್ಕೆ ಶೇಕಡ ಹತ್ತರಷ್ಟು ಮೀಸಲಾತಿ ಪಡೆಯಲು ಇದು ಕಡ್ಡಾಯವಾಗಿದೆ. ಹೇಗಾದ್ರೂ ನೀವು ಐವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ವ್ಯವಹಾರ ಮಾಡಿದ್ರೆ ಪಾನ್ ಕಾರ್ಡ್ ಅಗತ್ಯವಿದೆ. ಇದನ್ನು ನೀವು ಆನ್ಲೈನ್ ನಲ್ಲಿಯೂ ಮಾಡಬಹುದು. ಜನಧನ್ ಯೋಜನೆಗೆ ಸೇರಿ. ಮೇಲ್ಜಾತಿ ವರ್ಗ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಹತ್ತು ಪ್ರತಿಶತದಷ್ಟು ಮೀಸಲಾತಿಯನ್ನು ಆರ್ಥಿಕ ಆಧಾರದ ಮೇಲೆ ಪಡೆಯಬಹುದು. ನಂತರ ಜನ್ಧನ್ ಯೋಜನೆ ಅಡಿಯಲ್ಲಿ ಬ್ಯಾಂಕ್ ಖಾತೆ ಹೊಂದಿರಬೇಕು. ಆದಾಯ ಪ್ರಮಾಣ ಪತ್ರ. ಸರ್ಕಾರದ ಪರವಾಗಿ ವಾರ್ಷಿಕ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇರುವ ಜನರಿಗೆ ಈ ಮೀಸಲಾತಿ ಲಾಭ ದೊರೆಯಲಿದೆ. ಇದಕ್ಕೆ ಆದಾಯ ಪ್ರಮಾಣ ಪತ್ರ ಅಗತ್ಯವಿರುತ್ತದೆ. ತಹಶೀಲ್ದಾರ್ರಿಂದ ಸಾಮಾನ್ಯವಾಗಿ ವರಮಾನ ಪ್ರಮಾಣ ಪತ್ರವನ್ನು ತಯಾರಿಸಲಾಗುತ್ತದೆ. ತಹಶೀಲ್ದಾರ್ ಜೊತೆಗೆ ಸಾರ್ವಜನಿಕ ಸೇವಾ ಕೇಂದ್ರದಲ್ಲೂ ಅವುಗಳನ್ನು ನಿರ್ಮಿಸಬಹುದು. ನೀವು ಐವತ್ತು ರೂಪಾಯಿಗಳಲ್ಲಿ ಅದನ್ನು ಮಾಡಬಹುದು. ಜಾತಿ ಪ್ರಮಾಣ ಪತ್ರ. ಮೀಸಲಾತಿ ಲಾಭ ಪಡೆಯಲು ನಿಮಗೆ ಜಾತಿ ಪ್ರಮಾಣ ಪತ್ರ ಅಗತ್ಯವಿರುತ್ತದೆ. ಇದನ್ನು ಸ್ಥಳದ ತಹಶೀಲ್ದಾರ್ ಅಥವಾ ಸಾರ್ವಜನಿಕ ಸೇವಾ ಕೇಂದ್ರದಲ್ಲೂ ಸಹ ತಯಾರಿಸಬಹುದು. ಸಾಮಾನ್ಯವಾಗಿ ಮೇಲ್ಜಾತಿಗಳಿಗೆ ಪ್ರಾಮಾಣೀಕರಣ ಅಗತ್ಯವಿಲ್ಲ. ಅಂತಹ ಸಂದರ್ಭದಲ್ಲಿ ಅನೇಕ ಜನರಿಗೆ ಈ ಡಾಕ್ಯುಮೆಂಟ್ ಇಲ್ಲದಿರಬಹುದು. ಆದಾಯ ತೆರಿಗೆ ರಿಟರ್ನ್. ಮೇಲ್ಜಾತಿಯವರು ಮೀಸಲಾತಿಯ ಲಾಭವನ್ನು ಪಡೆದರೆ ನಂತರ ಆದಾಯ ತೆರಿಗೆ ಪತ್ರವನ್ನು ಅದರೊಂದಿಗೆ ಇಡಬೇಕು. ಫಾರ್ಮ್ ನಂಬರ್ ಹದಿನಾರು ಮೂಲಕ ನಿಮ್ಮ ಆದಾಯವು ಎಂಟು ಲಕ್ಷಕ್ಕಿಂತ ಕಡಿಮೆ ಇದೆ ಎಂದು ನೀವು ಸಾಬೀತುಪಡಿಸಬಹುದು ಮತ್ತು ನೀವು ಮೀಸಲಾತಿಯ ವ್ಯಾಪ್ತಿಯಲ್ಲಿ ಬರ್ತೀರಿ. ಪಾಸ್ ಪುಸ್ತಕ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್. ಮೀಸಲಾತಿಯ ಲಾಭ ಪಡೆಯಲು ನಿಮ್ಮೊಂದಿಗೆ ಪಾಸ್ಬುಕ್ ಪ್ರತಿಯನ್ನು ತೆಗೆದುಕೊಳ್ಳಿ ಅಥವಾ ಕೊನೆಯ ಮೂರು ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ತೋರಿಸಬೇಕಾಗಬಹುದು. ನಿಮ್ಮ ಆದಾಯದ ಬಗ್ಗೆ ಈ ಮಾಹಿತಿಯನ್ನು ಪಡೆಯಬಹುದು. ಈಗ ಹೇಳಿದ ಎಂಟು ದಾಖಲಾತಿಗಳನ್ನು ಇದ್ರೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಶೇಕಡ ಹತ್ತರಷ್ಟು ಮೀಸಲಾತಿ ಪಡೆದುಕೊಳ್ಳಬಹುದು. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.